ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಒಂದು ಕ್ಷಣ ಯೋಚನೆ ಮಾಡಿ, ಭಾರತದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೋಟ್ಯಾಧಿಪತಿಯಾಗಿದ್ರೂ ಕೂಡ ಅವರ ಹೆಸರಲ್ಲಿ ಒಂದು ಸ್ವಂತ ಮನೆಗಿಲ್ವಂತೆ, ಒಂದು ಕಾರು ಕೂಡ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಅಷ್ಟೇಗೆಲ್ಲ, ಅವರು ಬಳಸೋ ಫೋನ್ ಇದೆಯಲ್ಲ, ನೀವು ಕೋಟಿಗಟ್ಟಲೆ ದುಡ್ಡು ಕೊಟ್ಟರೂ ಮಾರುಕಟ್ಟೆಯಲ್ಲಿ ಸಿಗೋದೇ ಇಲ್ಲ. ಇನ್ನು ಎಪ್ಪತ್ತೈದನೇ ವಯಸ್ಸಿನಲ್ಲೂ ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡುವ ಅವರ ಎನರ್ಜಿಯ ಹಿಂದಿನ ರಹಸ್ಯವಾದರೂ ಏನು? ಇವೆಲ್ಲವೂ ಒಂದಕ್ಕೊಂದು ಸಂಬಂಧ ಇಲ್ಲದ ಪ್ರಶ್ನೆಗಳ ತರ ಕಾಣಿಸಬಹುದು ಸ್ನೇಹಿತರೆ. ಆದ್ರೆ ಇವುಗಳ ಹಿಂದಿರೋದು ಒಂದು ಸೂತ್ರ, ಒಂದೇ ಒಂದು ತತ್ವ. ಸ್ನೇಹಿತರೆ, ನಾವೆಲ್ಲ Apple iPhone, Samsung, OnePlus ಅಂತ ಆಂಡ್ರಾಯ್ಡ್ ಫೋನ್ಗಳನ್ನ ಬಳಸ್ತಾ ಇರ್ತೀವಿ. ಆದ್ರೆ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಜನರ ನಾಯಕ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಯಾವ ಕಂಪನಿಯ ಫೋನನ್ನ ಬಳಸ್ತಾರೆ ಗೊತ್ತಾ? ಇದು ಐಫೋನ್ ಅಲ್ಲ, ಗೂಗಲ್ ಪಿಕ್ಸೆಲ್ ಕೂಡ ಅಲ್ಲ. ಅದರ ಹೆಸರು ಆರ್ ಎ ಎಕ್ಸ್, ಅಂದ್ರೆ ರೆಸ್ಟ್ರಿಕ್ಟೆಡ್ ಆಕ್ಸಿಸ್ ಎಕ್ಸ್ಚೇಂಜ್ ಅಂತ. ಈ ಫೋನ್ ನಿಮಗೆ ಅಮೆಜಾನ್ನಲ್ಲಾಗಲಿ ಅಥವಾ ಯಾವುದೇ ಅಂಗಡಿಯಲ್ಲಾಗಲಿ ಸಿಗೋದೇ ಇಲ್ಲ. ಯಾಕಂದ್ರೆ ಇದನ್ನ ತಯಾರಿಸಿದ್ದು ಯಾವುದೇ ಖಾಸಗಿ ಕಂಪನಿಯಲ್ಲ, ಬದಲಾಗಿ ಭಾರತ ಸರ್ಕಾರದ Centre for Development of Telematics ಅನ್ನೋ ಸಂಸ್ಥೆ. ಇದು ಪಕ್ಕಾ ಮೇಡ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತದ ಒಂದು ಶ್ರೇಷ್ಠ ಉದಾಹರಣೆ. ಹಾಗಾದ್ರೆ ಈ ಫೋನಿನ ವಿಶೇಷತೆಗೇನು? ಯಾಕೆ ಇದನ್ನ ಹ್ಯಾಕ್ ಮಾಡೋದು ಅಸಾಧ್ಯ ಅಂತಾರೆ? ಮೊದಲನೇದಾಗಿ ಇದರ ಎನ್ಕ್ರಿಪ್ಷನ್. ನಿಮ್ಮ ವಾಟ್ಸ್ಆಪ್ ಅಥವಾ ಸಿಗ್ನಲ್ ಮೆಸೇಜ್ಗಳು ಸಾಫ್ಟ್ವೇರ್ ಮಟ್ಟದಲ್ಲಿ ಎನ್ಕ್ರಿಪ್ಟ್ ಆಗಿರ್ತವೆ. ಆದ್ರೆ ಆರ್ ಎ ಎಕ್ಸ್ ಫೋನ್ನಲ್ಲಿ ಫೋನಿನ ಹಾರ್ಡ್ವೇರ್ ಚಿಪ್ನಲ್ಲೇ ಡಾಟಾ ಎನ್ಕ್ರಿಪ್ಟ್ ಆಗಿರುತ್ತೆ. ಅಂದ್ರೆ ನೀವು ಮಾತಾಡೋ ಮಾತು ಅಥವಾ ಕಳಿಸೋ ಸಂದೇಶ ಫೋನಿಂದ ಹೊರಗೆ ಹೋಗೋ ಮೊದಲೇ ಒಂದು ಕಬ್ಬಿಣದ ಕೋಟೆಯೊಳಗೆ ಲಾಕ್ ಆಗ್ಬಿಡುತ್ತೆ. ಎರಡನೇದಾಗಿ ಇದರ ನೆಟ್ವರ್ಕ್. ಈ ಫೋನ್ ನಮ್ಮ ನಿಮ್ಮ ಫೋರ್ ಜಿ ಅಥವಾ ಫೈವ್ ಜಿ ನೆಟ್ವರ್ಕ್ ಅನ್ನ ಬಳಸೋದಿಲ್ಲ. ಇದು ಕೆಲಸ ಮಾಡೋದು ಸೇನೆ ಮತ್ತು ರಕ್ಷಣಾ ಇಲಾಖೆಗಳು ಬಳಸುವಂತಹ ಅತ್ಯಂತ ಸುರಕ್ಷಿತ ಎನ್ಕ್ರಿಪ್ಟೆಡ್ ಮಿಲಿಟರಿ ಫ್ರೀಕ್ವೆನ್ಸಿ ಬ್ಯಾಂಡ್ಗಳಲ್ಲಿ. ಅಂದ್ರೆ ಇದು ಸಾರ್ವಜನಿಕ ಇಂಟರ್ನೆಟ್ ಪ್ರಪಂಚದಿಂದ ಸಂಪೂರ್ಣವಾಗಿ ಬೇರ್ಪಟ್ಟ ಒಂದು ಪ್ರೈವೇಟ್ ನೆಟ್ವರ್ಕ್ ಆಗಿರುತ್ತೆ. ಮೂರನೇದಾಗಿ ಭದ್ರತೆ. ಫೋನ್ ಅನ್ಲಾಕ್ ಮಾಡೋಕೆ ಫಿಂಗರ್ ಪ್ರಿಂಟ್ ಬೇಕು. ಅಷ್ಟೇಗೆಲ್ಲ, ನೀವು ಯಾರಿಗಾದ್ರೂ ಕರೆ ಮಾಡಿದಾಗ ನಿಮ್ಮ ಲೈವ್ ಫೋಟೋ ಅವರಿಗೆ ಕಾಣಿಸುತ್ತೆ. ಇದರಿಂದ ಬೇರೆ ಯಾರದ್ದೋ ಧ್ವನಿ ಮಾಡಿ ಮಾತನಾಡೋಕೆ ಸಾಧ್ಯವೇ ಇಲ್ಲ. ಇದರ ಮೇಲೆ ಮೂರು ಪದರದ ಎನ್ಕ್ರಿಪ್ಷನ್ ಇದ್ದು ಅದನ್ನ ಭಾರತದ ಎನ್ ಟಿ ಆರ್ ಒ ಅಂದ್ರೆ ನ್ಯಾಷನಲ್ ಟೆಕ್ನಿಕಲ್ ರಿಸರ್ಚ್ ಆರ್ಗನೈಸೇಷನ್ ಅಂತಹ ಏಜೆನ್ಸಿಗಳು ನಿರಂತರವಾಗಿ ಮೇಲ್ವಿಚಾರಣೆಯನ್ನ ಮಾಡ್ತಲೇ ಇರ್ತವೆ. ಹಾಗಾದ್ರೆ ಬೇರೆ ದೇಶದ ನಾಯಕರು ಏನು ಮಾಡ್ತಾರೆ? ಅಮೆರಿಕದ ಅಧ್ಯಕ್ಷರು ಸಾಮಾನ್ಯ ಫೋನ್ಗಳನ್ನೇ ವಿಶೇಷವಾಗಿ ಮಾಡಿಫೈ ಮಾಡಿ ಬಳಸ್ತಾರೆ. ಆದ್ರೆ ಅಲ್ಲಿ ಸಿಗ್ನಲ್ ಗೇಟ್ ಅಂತ ಒಂದು ಘಟನೆ ನಡೆದಿರುತ್ತೆ. ಅಲ್ಲಿನ ಅಧಿಕಾರಿಗಳು ಸಿಗ್ನಲ್ ಆಪ್ನಲ್ಲಿ ಸೂಕ್ಷ್ಮ ವಿಚಾರ ಚರ್ಚೆ ಮಾಡುವಾಗ ತಪ್ಪಾಗಿ ಒಬ್ಬ ಪತ್ರಕರ್ತನನ್ನೇ ಗ್ರೂಪ್ಗೆ ಸೇರಿಸಿಬಿಟ್ರು. ಇನ್ನು ಬ್ರಿಟನ್ನಲ್ಲಂತೂ ಮಾಜಿ ಪ್ರಧಾನಿ ಬೋರಿಸ್ ಜಾನ್ಸನ್ ರವರ ಪರ್ಸನಲ್ ನಂಬರ್ ಹದಿನೈದು ವರ್ಷಗಳ ಕಾಲ ಆನ್ಲೈನ್ನಲ್ಲೇ ಇತ್ತು.
ಇನ್ನು ರಷ್ಯಾ ಮತ್ತು ಚೀನಾದ ಕತೆಗೆ ಬೇರೆ, ಅಲ್ಲಿ ಎಲ್ಲವೂ ಸರ್ಕಾರದ ಸಂಪೂರ್ಣ ಹಿಡಿತದಲ್ಲಿರುತ್ತೆ. ಈ ಎಲ್ಲದರ ಮಧ್ಯೆ ಭಾರತದ ಆರ್ ಎ ಎಕ್ಸ್ ಫೋನ್ ಕಾರ್ಯತಂತ್ರದ ಸ್ವಾಯತ್ತತೆಯ ಒಂದು ಸಂಕೇತವಾಗಿದೆ. ಅಂದ್ರೆ ನಮ್ಮ ದೇಶದ ಭದ್ರತೆಯ ವಿಷಯದಲ್ಲಿ ನಾವು ಅಮೆರಿಕದ ಟೆಕ್ ಕಂಪನಿಗಳನ್ನಾಗಲಿ ಅಥವಾ ಚೀನಾದ ಹಾರ್ಡ್ವೇರ್ ಅನ್ನಾಗಲಿ ನಂಬೋಕ್ಕಾಗಲ್ಲ. ನಮ್ಮದೇ ಆದ ಸುರಕ್ಷಿತ ವ್ಯವಸ್ಥೆಯನ್ನ ನಾವೇ ನಿರ್ಮಿಸಿಕೊಳ್ತೇವೆ ಅನ್ನೋ ಸ್ಪಷ್ಟ ಸಂದೇಶ ಇದು. ಸ್ನೇಹಿತರೆ, ಈಗ ಬರೋಣ ಪ್ರಧಾನಿ ಮೋದಿಯವರ ಆಸ್ತಿ ವಿಚಾರಕ್ಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ವಾರಣಾಸಿಯಿಂದ ಸ್ಪರ್ಧಿಸುವಾಗ ಸಲ್ಲಿಸಿದ್ದ ಅಫಿಡವಿಟ್ನ ಪ್ರಕಾರ ನರೇಂದ್ರ ಮೋದಿಯವರ ಒಟ್ಟು ಆಸ್ತಿ ಮೂರು ಕೋಟಿ ಎರಡು ಲಕ್ಷದ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ, ಅಂದ್ರೆ ಸುಮಾರು ಮೂರು ಕೋಟಿ ರೂಪಾಯಿಗಳು. ಅವರು ಕೋಟ್ಯಾಧಿಪತಿ. ಆದ್ರೆ ಇಲ್ಲಿ ಒಂದು ಅಸಲಿ ಟ್ವಿಸ್ಟ್ ಇದೆ. ಅವರ ಹೆಸರಲ್ಲಿ ಒಂದು ಸ್ವಂತ ಮನೆಗಿಲ್ಲ, ಒಂದು ಚೂರು ಕೃಷಿ ಭೂಮಿ ಆಗಲಿ ಅಥವಾ ಕೃಷಿಯೇತರ ಭೂಮಿ ಕೂಡ ಇಲ್ಲ, ಮತ್ತು ಒಂದು ಕಾರ್ ಕೂಡ ಇಲ್ಲ. ಇದು ಹೇಗೆ ಸಾಧ್ಯ? ಬನ್ನಿ ಅವರ ಆಸ್ತಿಯನ್ನ ಒಡೆದು ನೋಡೋಣ. ಅವರ ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿ ಆಸ್ತಿಯಲ್ಲಿ ಕೈಯಲ್ಲಿರುವ ನಗದು ಕೇವಲ ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಸುಮಾರು ಎರಡು ಪಾಯಿಂಟ್ ಎಂಟು ಆರು ಕೋಟಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಅನ್ನ ಮಾಡಿದ್ದಾರೆ. ಇನ್ನು ಒಂಬತ್ತು ಪಾಯಿಂಟ್ ಒಂದು ಎರಡು ಲಕ್ಷ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ನಲ್ಲಿದೆ. ಇನ್ನು ಅವರ ಬಳಿ ಇರೋದು ನಲವತ್ತೈದು ಗ್ರಾಂ ತೂಕದ ನಾಲ್ಕು ಚಿನ್ನದ ಉಂಗುರಗಳು. ಅದರ ಮೌಲ್ಯ ಸುಮಾರು ಎರಡು ಪಾಯಿಂಟ್ ಆರು ಏಳು ಲಕ್ಷ ರೂಪಾಯಿ. ಅಫಿಡವಿಟ್ನಲ್ಲಿ ಸ್ಥಿರಾಸ್ತಿ ಕಾಲಂನಲ್ಲಿ ಶೂನ್ಯ ಅಂತ ಬರೆಸಲಾಗಿದೆ. ಇನ್ನು ಸಾಲದ ಕಾಲಂನಲ್ಲೂ ಕೂಡ ಶೂನ್ಯ ಅಂತಾನೆ ಇದೆ. ಹಾಗಾದ್ರೆ ಈ ಹಣ ಎಲ್ಲಿಂದ ಬಂತು, ಅವರ ಆದಾಯದ ಮೂಲ ಯಾವುದು ಅಂತ ನೋಡೋಣ. ಅಫಿಡವಿಟ್ನ ಪ್ರಕಾರ ಅವರಿಗೆ ಆದಾಯ ಬರೋದು ಕೇವಲ ಎರಡೇ ಎರಡು ಮೂಲಗಳಿಂದ. ಒಂದು, ಪ್ರಧಾನಮಂತ್ರಿಯಾಗಿ ಸಿಗುವ ಅಧಿಕೃತ ಸಂಬಳ. ಇನ್ನು ಎರಡನೇದು ಅವರು ಬ್ಯಾಂಕ್ನಲ್ಲಿ ಇಟ್ಟಿರುವ ಠೇವಣಿಗಳ ಮೇಲೆ ಬರುವಂತಹ ಬಡ್ಡಿ ಅಷ್ಟೇ. ಬೇರೆ ಯಾವುದೇ ವ್ಯಾಪಾರ, ವ್ಯವಹಾರ ಅಥವಾ ಬೇರೆ ಆದಾಯದ ಮೂಲ ಇಲ್ಲವೇ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾದಾಗ ಅವರ ಆಸ್ತಿ ಒಂದು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿ ಇತ್ತು. ಈಗ ಅದು ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿಯಾಗಿದೆ. ಇದು ಅವರ ಸಂಬಳದ ಉಳಿತಾಯ ಮತ್ತು ಬಡ್ಡಿಯಿಂದ ಆದ ಪಾರದರ್ಶಕ ಬೆಳವಣಿಗೆ. ಸ್ನೇಹಿತರೆ, ಅವರ ಹೂಡಿಕೆಯ ತಂತ್ರ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಅವರು ಷೇರು ಮಾರುಕಟ್ಟೆಯಲ್ಲಿ ಒಂದೇ ಒಂದು ರೂಪಾಯಿಯನ್ನು ಸಹ ಹೂಡಿಕೆ ಮಾಡಿಲ್ಲ. ಮ್ಯೂಚುವಲ್ ಫಂಡ್ಗಳಿಲ್ಲ, ಕಾರ್ಪೊರೇಟ್ ಬಾಂಡ್ಗಳಿಲ್ಲ. ಅವರ ಸಂಪೂರ್ಣ ನಂಬಿಕೆ ಇರೋದು ಸರ್ಕಾರಿ ಸ್ವಾಮ್ಯದ ಬ್ಯಾಂಕಿನ ಫಿಕ್ಸೆಡ್ ಡೆಪಾಸಿಟ್ ಮತ್ತು ಸರ್ಕಾರದ ಎನ್ಎಸ್ಸಿಯ ಮೇಲೆ. ಅಂದ್ರೆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಅವರು ತಯಾರಿಲ್ಲ ಅಂತ ಅರ್ಥ. ಅವರಿಗೆ ಮುಖ್ಯವಾಗಿರೋದು ಹಣದ ಬೆಳವಣಿಗೆಗಿಂತ ಇರುವ ಹಣದ ಸುರಕ್ಷತೆ. ಹಾಗಾದ್ರೆ ಮನೆ, ಕಾರು ಇಲ್ಲದೆ ಅವರು ಜೀವನ ಮಾಡೋದು ಹೇಗೆ ಅಂತ ನೀವು ಕೇಳಬಹುದು. ಪ್ರಧಾನಮಂತ್ರಿಯಾಗಿ ಅವರ ವಾಸಕ್ಕೆ, ಪ್ರಯಾಣಕ್ಕೆ ಮತ್ತು ಎಲ್ಲದಕ್ಕೂ ಸರ್ಕಾರವೇ ವ್ಯವಸ್ಥೆಯನ್ನ ಮಾಡಿರುತ್ತೆ. ಅವರು ವಾಸವಾಗಿರೋದು ದೆಹಲಿಯ ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವ ಪ್ರಧಾನಮಂತ್ರಿಯ ಅಧಿಕೃತ ನಿವಾಸದಲ್ಲಿ. ಅದು ಅವರ ಸ್ವಂತ ಮನೆಯಲ್ಲ. ಇನ್ನು ಅವರ ಪ್ರಯಾಣಕ್ಕೆ ಅಂತ ಮರ್ಸಿಡೀಸ್ ಮೇಬ್ಯಾಕ್ ಗಾರ್ಡ್ನಂತಹ ಅತ್ಯಾಧುನಿಕ ಶಸ್ತ್ರಸಜ್ಜಿತ ವಾಹನಗಳ ಬೆಂಗಾವಲು ಇರುತ್ತೆ. ಇನ್ನು ವಿದೇಶ ಪ್ರವಾಸಕ್ಕೆ ಏರ್ ಇಂಡಿಯಾ ಒನ್ ಅನ್ನೋ ವಿಶೇಷ ವಿಮಾನ ಕೂಡ ಇದೆ. ಮುಂಚೆ ಗಾಂಧಿನಗರದಲ್ಲಿದ್ದ ಒಂದು ಮನೆಯಲ್ಲಿ ಅವರಿಗೆ ಸ್ವಲ್ಪ ಪಾಲುಗಿತ್ತು. ಆದರೆ ಆಸ್ತಿಯ ಮೇಲಿನ ಮೋಹವನ್ನ ತೊರೆದು ಅದನ್ನು ಅವರು ದಾನ ಮಾಡಿಬಿಟ್ರು. ಈ ಮೂಲಕ ಅವರು, ನಾನು ಒಬ್ಬ ಫಕೀರ, ರಾಜಕೀಯಕ್ಕೆ ಬಂದಿರೋದು ಸೇವೆ ಮಾಡೋಕೆ, ಆಸ್ತಿ ಮಾಡೋಕಲ್ಲ ಅನ್ನೋ ಒಂದು ಪ್ರಬಲ ರಾಜಕೀಯ ಸಂದೇಶವನ್ನ ನೀಡ್ತಾ ಇದ್ದಾರೆ. ಈಗ ಕೊನೆಯ ಮತ್ತು ಅಷ್ಟೇ ಮುಖ್ಯವಾದ ರಹಸ್ಯಕ್ಕೆ ಬರೋಣ. ಎಪ್ಪತ್ತೈದನೇ ವಯಸ್ಸಿನಲ್ಲೂ ಮೋದಿಯವರ ಫಿಟ್ನೆಸ್ ಸೀಕ್ರೆಟ್ ಏನು? ದಿನಕ್ಕೆ ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ಸಕ್ರಿಯವಾಗಿರ್ತಾರೆ. ನಿರಂತರ ದೇಶ ವಿದೇಶ ಪ್ರವಾಸ, ಸಾವಿರಾರು ಸಭೆಗಳು, ಇಷ್ಟೆಲ್ಲ ಒತ್ತಡದ ನಡುವೆ ಒಬ್ಬ ವ್ಯಕ್ತಿ ಇಷ್ಟು ಶಕ್ತಿಯುತವಾಗಿ ಮತ್ತು ಚೈತನ್ಯದಿಂದ ಇರಲು ಹೇಗೆ ಸಾಧ್ಯ? ಇದರ ಹಿಂದಿನ ರಹಸ್ಯ ಅವರ ಕಠಿಣ ಶಿಸ್ತು ಮತ್ತು ಜೀವನ ಶೈಲಿ. ಸ್ನೇಹಿತರೆ, ಅವರ ದಿನ ಶುರುವಾಗೋದೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಅವರು ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆಯೊಳಗೆ ಏಳ್ತಾರೆ. ಅವರು ಎಲ್ಲೇ ಇರಲಿ, ಯಾವುದೇ ದೇಶದಲ್ಲೇ ಇರಲಿ, ಈ ಸಮಯ ಮಾತ್ರ ಬದಲಾಗುವುದಿಲ್ಲ. ಅಚ್ಚರಿ ಏನು ಅಂದ್ರೆ, ಅವರು ಮಲಗೋದು ದಿನಕ್ಕೆ ಕೇವಲ ಮೂರುವರೆಯಿಂದ ನಾಲ್ಕು ಗಂಟೆಗಳು ಮಾತ್ರ. ಆದರೂ ಆ ನಿದ್ರೆ ಗಾಢವಾಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಫ್ರೆಶ್ ಆಗಿ ಏಳ್ತಾರೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಎದ್ದ ತಕ್ಷಣ ಅವರ ದಿನಚರಿ ಶುರುವಾಗುತ್ತೆ. ಯೋಗ, ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಮತ್ತು ಧ್ಯಾನ ಅವರ ಜೀವನದ ಅವಿಭಾಜ್ಯ ಅಂಗಗಳು. ಇದು ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಅಡಿಪಾಯ. ಇನ್ನು ಅವರ ಆಹಾರ ಪದ್ಧತಿ, ಅವರು ಶುದ್ಧ ಸಸ್ಯಾಹಾರಿ ಮತ್ತು ಮಿತಾಹಾರಿ. ಅವರ ಊಟದಲ್ಲಿ ಹೆಚ್ಚಾಗಿ ಇರೋದು ಸರಳವಾಗಿ ಜೀರ್ಣವಾಗುವಂತಹ ಕಿಚಡಿ ಮತ್ತು ಮೊರಿಂಗಾ ಪರಾಟ, ಅಂದ್ರೆ ನುಗ್ಗೆ ಸೊಪ್ಪಿನ ಪರಾಟ. ಅವರು ಅನುಸರಿಸುವ ಎರಡು ಕಠಿಣ ನಿಯಮಗಳು ಏನು ಅಂದ್ರೆ, ಒಂದು, ದಿನವಿಡೀ ಕೇವಲ ಬಿಸಿ ಅಥವಾ ಒಗುರು ಬೆಚ್ಚಗಿನ ನೀರನ್ನ ಮಾತ್ರ ಕುಡಿಯೋದು. ಇನ್ನು ಎರಡನೇದು, ಸಂಜೆ ಆರು ಗಂಟೆಯ ನಂತರ ಏನನ್ನೂ ತಿನ್ನದಿರೋದು. ಉಪವಾಸ ಅವರ ಜೀವನದ ಒಂದು ಪ್ರಮುಖ ಭಾಗ. ಕಳೆದ ಐವತ್ತು ವರ್ಷಗಳಿಂದ ಅವರು ಉಪವಾಸ ವ್ರತವನ್ನ ಪಾಲಿಸಿಕೊಂಡು ಬಂದಿದ್ದಾರೆ. ಚತುರ್ಮಾಸದ ನಾಲ್ಕು ತಿಂಗಳು ಅವರು ದಿನಕ್ಕೆ ಒಂದೇ ಬಾರಿ ಊಟವನ್ನ ಮಾಡ್ತಾರೆ. ಇನ್ನು ವರ್ಷಕ್ಕೆ ಎರಡು ಬಾರಿ ಬರುವ ನವರಾತ್ರಿಯಲ್ಲಂತೂ ಒಂಬತ್ತು ದಿನಗಳ ಕಾಲ ಕೇವಲ ಬಿಸಿ ನೀರನ್ನ ಕುಡಿದು ಉಪವಾಸವನ್ನ ಮಾಡ್ತಾರೆ. ಇದು ನನ್ನನ್ನ ದುರ್ಬಲಗೊಳಿಸೋದಿಲ್ಲ, ಬದಲಾಗಿ ನನ್ನ ಆಲೋಚನಾ ಶಕ್ತಿಯನ್ನ ಇನ್ನಷ್ಟು ಚುರುಕುಗೊಳಿಸುತ್ತೆ ಅಂತ ಅವರೇ ಹೇಳ್ತಾರೆ. ಇಷ್ಟೆಲ್ಲ ಒತ್ತಡವನ್ನ ಹೇಗೆ ನಿಭಾಯಿಸ್ತಾರೆ ಅಂತ ಕೇಳಿದ್ರೆ, ನನ್ನ ದೇಶದ ಸೇವೆ ಅನ್ನೋ ಗುರಿಗೆ ನನ್ನ ಶಕ್ತಿ, ಅದು ನನ್ನನ್ನ ಆಟೋ ಪೈಲಟ್ ಮೋಡ್ನಲ್ಲಿ ಇಡುತ್ತೆ ಅಂತ ಹೇಳ್ತಾರೆ. ಇನ್ನು ವಿದೇಶಿ ಪ್ರವಾಸದ ಸಮಯದಲ್ಲೂ ಕೂಡ ಹೋಟೆಲ್ನಲ್ಲಿ ಉಳಿಯುವ ಬದಲು ವಿಮಾನದಲ್ಲೇ ನಿದ್ದೆ ಮಾಡಿ ಸಮಯವನ್ನ ಉಳಿತಾಯ ಮಾಡ್ತಾರೆ. ಸ್ನೇಹಿತರೆ, ಇದಿಷ್ಟು ಮೋದಿಜಿಯವರ ಜೀವನ ಶೈಲಿ, ಅವರ ಆಸ್ತಿ ಮತ್ತು ಅವರ ಫೋನಿನ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.